ಎಲ್ರಿಗೂ ನಮಸ್ಕಾರ, S N M edit box ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಮ್ಮ ವರನಟ ಡಾಕ್ಟರ್ ರಾಜ್ಕುಮಾರ್ ಅವರ ಟಾಪ್ ಟೆನ್ ಭಕ್ತಿ ಗೀತೆಗಳು ಯಾವುದು ಅನ್ನೋದನ್ನು ನೋಡೋಣ. ಈ ಟಾಪ್ ಟೆನ್ ಲಿಸ್ಟು ನನ್ನ ನೆಚ್ಚಿನ ಲಿಸ್ಟ್ ಆಗಿದೆ. ಈ ಲಿಸ್ಟಲ್ಲಿ ನೀವು ಇಷ್ಟಪಡುವಂಥ ಆ ಹಾಡು ಕೂಡ ಇರಬಹುದು ಅಥವಾ ಇರದೇನೂ ಇರಬಹುದು. ಒಂದು ವೇಳೆ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಅಥವಾ ಈ ಹತ್ತು ಹಾಡುಗಳನ್ನು ಹೊರತುಪಡಿಸಿ ಬೇರೆ ಹಾಡಿದರೆ ಅದನ್ನು ಕೂಡ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಮತ್ತೆ ತಡ, ವಿಡಿಯೋ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಮುಂಚೆ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ಹಾಗೆ ನಿಮ್ಮ ಸ್ನೇಹಿತರ ಜೊತೆ ಹಂಚ್ಕೊಳ್ಳಿ. ಸೊ ನನ್ನ ಲಿಸ್ಟಲ್ಲಿರುವಂತಹ ಟಾಪ್ ಟೆನ್ ಹಾಡು ಹುಣಸೂರು ಕೃಷ್ಣಮೂರ್ತಿಯವರ ನಿರ್ದೇಶನದ ಹತ್ತೊಂಬತ್ತು ನೂರ ಅರವತ್ತೈದರಲ್ಲಿ ಬಿಡುಗಡೆಯಾದ ಡಾಕ್ಟರ್ ರಾಜ್ಕುಮಾರ್ ಮತ್ತು ಪಂಡರೀಬಾಯಿ ಅವರು ಪ್ರಮುಖ ಪಾತ್ರದಲ್ಲಿ ನಟಿಸಿರುವಂತಹ ಸತ್ಯ ಹರಿಶ್ಚಂದ್ರ ಚಿತ್ರದ ಹಾಡು ನಮೋ ಭೂತನಾಥ ನಮೋ ದೇವದೇವ. ಈ ಹಾಡು ಟಾಪ್ ಟೆನ್ ಲಿಸ್ಟಲ್ಲಿದೆ. ಇನ್ನು ಟಾಪ್ ನೈನಲ್ಲಿರುವಂತಹ ಆ ಹಾಡು ಎಚ್ ಎಲ್ ಎನ್ ಸಿಂಹ ಅವರು ನಿರ್ದೇಶನ ಮಾಡಿದಂತಹ ಹತ್ತೊಂಬತ್ತು ನೂರ ಐವತ್ನಾಲ್ಕರಲ್ಲಿ ಬಿಡುಗಡೆಯಾದ ಮತ್ತೆ ಡಾಕ್ಟರ್ ರಾಜ್ಕುಮಾರ್ ಅವರು ಮತ್ತು ಪಂಡರೀಬಾಯಿ ಅವರು ಪ್ರಮುಖ ಪಾತ್ರದಲ್ಲಿ ನಟಿಸಿರುವಂತಹ ಬೇಡರ ಕಣ್ಣಪ್ಪ ಚಿತ್ರದ ಹಾಡು. ಅದು ಯಾವುದಂದ್ರೆ ಶಿವಪ್ಪ ಕಾಯೋ ತಂದೆ ಮೂರು ಲೋಕ ಸ್ವಾಮಿ ದೇವ ಅನ್ನೋ ಹಾಡು. ಸೊ ಇನ್ನು ಟಾಪ್ ಏಟಲ್ಲಿರುವಂತಹ ಆ ಹಾಡು why are ಸ್ವಾಮಿ ಅವರ ನಿರ್ದೇಶನದ ಹತ್ತೊಂಬತ್ತು ನೂರ ಅರವತ್ತರಲ್ಲಿ ಬಿಡುಗಡೆಯಾದ ಡಾಕ್ಟರ್ ರಾಜ್ಕುಮಾರ್ ಮತ್ತು ಕೃಷ್ಣಕುಮಾರಿ ಅವರು ಪ್ರಮುಖ ಪಾತ್ರದಲ್ಲಿ ನಟಿಸಿರುವಂತಹ ಭಕ್ತ ಕನಕದಾಸ ಚಿತ್ರದ ಹಾಡು ಬಾಗಿಲನ್ನು ತೆರೆದು ಸೇವೆಯನ್ನು ಕೊಡು ಹರಿಯೇ. ಈ ಹಾಡನ್ನು ಎಲ್ಲರೂ ಕೇಳಿರ್ತೀರಾ. ಸೊ ಈ ಹಾಡು ಟಾಪ್ ಏಟಲ್ಲಿ ನನ್ನ ಲಿಸ್ಟಲ್ಲಿದೆ. ಸೊ ಇನ್ನು ಟಾಪ್ ಸೆವೆನ್ಗೆ ಬಂದರೆ ಬಿ ಆರ್ ಪಂತಲು ನಿರ್ದೇಶನ ಮಾಡಿದಂತಹ ಹತ್ತೊಂಬತ್ತು ನೂರ ಎಪ್ಪತ್ತರಲ್ಲಿ ಬಿಡುಗಡೆಯಾದ ಡಾಕ್ಟರ್ ರಾಜ್ಕುಮಾರ್, ಭಾರತಿ ಮತ್ತು ಜಯಂತಿ ಅವರು ಪ್ರಮುಖ ಪಾತ್ರದಲ್ಲಿ ನಟಿಸಿರುವಂತಹ ಶ್ರೀಕೃಷ್ಣ ದೇವರಾಯ ಚಿತ್ರದ ಹಾಡು ತಿರುಪತಿ ಗಿರಿವಾಸ ಶ್ರೀ ವೆಂಕಟೇಶ. ಸೊ ಈ ಹಾಡನ್ನ ಚಿಕ್ಕವನಿದ್ದಾಗ ಸುಮಾರು ಸುಮಾರು ಸರಿ ಕೇಳ್ತಿದ್ದೆ. ಸೊ ಈಗಲೂ ನನ್ನ ಲಿಸ್ಟಲ್ಲಿ ಅದು ಅಚ್ಚಾಗಿ ಉಳ್ಕೊಂಡಿದೆ. ಇನ್ನು ಟಾಪ್ ಸಿಕ್ಸ್ ಅಲ್ಲಿರುವಂತಹ ಹಾಡು ಹುಣಸೂರು ಕೃಷ್ಣಮೂರ್ತಿ ನಿರ್ದೇಶನದ ಹತ್ತೊಂಬತ್ತು ನೂರ ಎಪ್ಪತ್ನಾಲ್ಕರಲ್ಲಿ ಬಿಡುಗಡೆಯಾದ ಡಾಕ್ಟರ್ ರಾಜ್ಕುಮಾರ್, ಲೀಲಾವತಿ ಮತ್ತು ಮಂಜುಳಾ ಅವರು ಪ್ರಮುಖ ಪಾತ್ರದಲ್ಲಿ ನಟಿಸಿರುವಂತಹ ಭಕ್ತ ಕುಂಬಾರ ಚಿತ್ರದ ಹಾಡು ಮಾನವ ದೇಹವು ಮೂಳೆ ಮಾಂಸದ ತಡಿಕೆ. ಈ ಹಾಡು. ಸೊ ಭಕ್ತ ಕುಂಬಾರ ಚಿತ್ರದಲ್ಲಿರುವ ಹಾಡುಗಳು ಎಲ್ಲ ಎಲ್ರಿಗೂ ಮೆಚ್ಚಿನ ಸಾಂಗ್ಸ್ಗಳಾಗಿರುತ್ತೆ. ಅದರಲ್ಲೂ ಕೆಲವುಗಳನ್ನು ಆಯ್ಕೆ ಮಾಡಿಕೊಂಡಾಗ ಒಂದು ಈ ಹಾಡು. ಇನ್ನು ಟಾಪ್ ಫೈವ್ ಇಲ್ಲಿರುವಂತಹ ಸಾಂಗು ಪೇಕೆಟಿ ಶಿವರಾಮ್ ಅವರ ನಿರ್ದೇಶನದ ಹತ್ತೊಂಬತ್ತು ನೂರ ಎಪ್ಪತ್ತೈದರಲ್ಲಿ ಬಿಡುಗಡೆಯಾದ ಡಾಕ್ಟರ್ ರಾಜ್ಕುಮಾರ್ ಮತ್ತು ಕಲ್ಪನಾ ಅವರು ಪ್ರಮುಖ ಪಾತ್ರದಲ್ಲಿ ನಟಿಸಿರುವಂತಹ ದಾರಿ ತಪ್ಪಿದ ಮಗ ಚಿತ್ರದ ಹಾಡು ಕಾಪಾಡು ಶ್ರೀ ಸತ್ಯ ನಾರಾಯಣ. ಸೊ ಈ ಹಾಡು ಮನೆಯಲ್ಲಿ ಸತ್ಯನಾರಾಯಣ ಪೂಜೆ ಆದರೆ ಈ ಹಾಡನ್ನು ನಾನು ಹಾಡೇ ಹಾಡ್ತೀನಿ. ಸೊ ಯಾಕಂದರೆ ಅಷ್ಟು ಮನಸ್ಸಿಗೆ ಮತ್ತು ನಮ್ಮ ಮನೆಯವರಿಗೆ ಹತ್ತಿರವಾದಂಥ ಸಾಂಗ್ ಇದು.
ಇನ್ನು ಟಾಪ್ ನಾಲ್ಕು ಹಾಡು ಯಾವುದು ಅಂದರೆ ಸಿಂಗೀತಂ ಶ್ರೀನಿವಾಸರಾವ್ ನಿರ್ದೇಶನದ ಹತ್ತೊಂಬತ್ತು ನೂರ ಎಂಬತ್ತೆಂಟರಲ್ಲಿ ಬಿಡುಗಡೆಯಾದ ಡಾಕ್ಟರ್ ರಾಜ್ಕುಮಾರ್ ಮತ್ತು ಗೀತಾ ಅವರು ಪ್ರಮುಖ ಪಾತ್ರದಲ್ಲಿ ನಟಿಸಿರುವಂತಹ ದೇವತಾ ಮನುಷ್ಯ ಚಿತ್ರದ ಹಾಡು. ಈ ಹಾಡು ಎಲ್ರಿಗೂ ಹತ್ತಿರ ಆಗಿರುತ್ತೆ. ಆ ಹಾಡು ಯಾವುದು ಅಂದರೆ ಹಾಲಲ್ಲಾದರೂ ಹಾಕು ನೀರಲ್ಲಾದರೂ ಹಾಕು ರಾಘವೇಂದ್ರ ಸಾಂಗು. ಸೊ ಈ ಹಾಡು ಬಹುಶಃ ಎಲ್ರಿಗೂ ಮನಸ್ಸಿಗೆ ಹತ್ತಿರ ಆಗಿರುತ್ತೆ. ಇನ್ನು ಟಾಪ್ ತ್ರೀಯಲ್ಲಿರುವಂತಹ ಸಾಂಗು ಹುಣಸೂರು ಕೃಷ್ಣಮೂರ್ತಿ ನಿರ್ದೇಶನದ ಹತ್ತೊಂಬತ್ತು ನೂರ ಎಪ್ಪತ್ನಾಲ್ಕರಲ್ಲಿ ಬಿಡುಗಡೆಯಾದಂತಹ ಡಾಕ್ಟರ್ ರಾಜ್ಕುಮಾರ್, ಲೀಲಾವತಿ ಮತ್ತು ಮಂಜುಳಾ ಅವರು ಪ್ರಮುಖ ಪಾತ್ರದಲ್ಲಿ ನಟಿಸಿರುವ ಅದೇ ಭಕ್ತ ಕುಂಬಾರ ಚಿತ್ರದ ಹಾಡು. ಕೊನೆಯ ಹಾಡು ಎಲ್ಲಿ ಮರೆಯಾದೆ ವಿಠಲ ಏಕೆ ದೂರಾದೆ ಅನ್ನೋ ಸಾಂಗು. ಈ ಸಾಂಗು ನನಗೆ ತುಂಬ ಹತ್ತಿರ. ಇನ್ನು ಟಾಪ್ ಟೂ ಅಂತ ಬಂದಾಗ ಟಾಪ್ ಟೂ ಅಲ್ಲಿರುವ ಆ ಹಾಡು ಯಾವುದಂದರೆ ರೇಣುಕಾ ಶರ್ಮಾ ಅವರ ನಿರ್ದೇಶನದ ಹತ್ತೊಂಬತ್ತು ನೂರ ಎಂಬತ್ಮೂರರಲ್ಲಿ ಬಿಡುಗಡೆಯಾದಂತಹ ಡಾಕ್ಟರ್ ರಾಜ್ಕುಮಾರ್ ಮತ್ತು ಜಯಪ್ರದಾ ಅವರ ಪ್ರಮುಖ ಪಾತ್ರದಲ್ಲಿ ನಟನೆ ಮಾಡಿರುವಂತಹ ಕವಿರತ್ನ ಕಾಳಿದಾಸ ಚಿತ್ರದ ಹಾಡು. ಎಲ್ರಿಗೂ ಗೊತ್ತು, ಗೆಸ್ ಮಾಡಿರ್ತೀರ. ಮಾಣಿಕ್ಯವೀಣಾ ಮುಪಲಾವಲೇಂತಿಂ ಮದಾಲಸಾಂ ಮಂಜುಳ ವಾಗ್ವಿಲಾಸಾಂ ಈ ಹಾಡು. ಸೊ ಈ ಹಾಡು ಎಲ್ಲರೂ ಕೇಳಿರ್ತೀರ. ಸೊ ಬಹುಶಃ ನಿಮ್ಮ ಲಿಸ್ಟಲ್ಲಿ ಇದು ಇರುತ್ತೆ, ಮಿಸ್ ಆಗದೆ. ಇನ್ನು ಟಾಪ್ ಒನ್ ಟಾಪ್ ಒನ್ ಅಂದರು ಆ ಹಾಡು ಯಾವುದಂತ ನೀವು ಊಹೆ ಮಾಡಿದ್ದೀರಾ? ಮಾಡಿದರೆ ಆ ಹಾಡು ಸರಿಯಾಗಿದ್ದರೆ ತುಂಬ ಸಂತೋಷ. ಟಾಪ್ ಒನ್ನಲ್ಲಿರುವಂತಹ ಆ ಹಾಡು ಯಾವುದು ಅಂದರೆ ವಿಜಯ್ ಅವರು ನಿರ್ದೇಶನ ಮಾಡಿದಂತಹ ಹತ್ತೊಂಬತ್ತು ನೂರ ಎಪ್ಪತ್ನಾಲ್ಕರಲ್ಲಿ ಬಿಡುಗಡೆಯಾದ ಡಾಕ್ಟರ್ ರಾಜ್ಕುಮಾರ್, ಮಂಜುಳಾ ಮತ್ತು ಬಿ ಸರೋಜಾದೇವಿ ಅವರು ಪ್ರಮುಖ ಪಾತ್ರದಲ್ಲಿ ನಟಿಸಿರುವಂತಹ ಶ್ರೀನಿವಾಸ ಕಲ್ಯಾಣ ಚಿತ್ರದ ಹಾಡು. ಅದು ಪವಡಿಸು ಪರಮಾತ್ಮ ಶ್ರೀ ವೆಂಕಟೇಶ ಅನ್ನೋ ಹಾಡು. ಸೊ ಇದಾಗಿತ್ತು ನನ್ನ ನೆಚ್ಚಿನ ಅಣ್ಣಾವರ ಟಾಪ್ ಟೆನ್ ಭಕ್ತಿಗೀತೆಗಳು. ಸೊ ಇಷ್ಟ ಆಗಿದೆ ಅನ್ಕೋತೀನಿ ವಿಡಿಯೋ. ಇಷ್ಟ ಆಗಿದ್ದರೆ ದಯವಿಟ್ಟು ಸಪೋರ್ಟ್ ಮಾಡಿ. ಇದೇ ರೀತಿ ಮತ್ತಷ್ಟು ಇಂಟ್ರೆಸ್ಟಿಂಗ್ ಮಾಹಿತಿಯೊಂದಿಗೆ ಬೇರೆ ವಿಡಿಯೋ ಜೊತೆಗೆ ಬರ್ತೀನಿ. ಅಲ್ಲಿವರೆಗೂ ಶುಭ ದಿನ, ಮತ್ತೆ ಸಿಗೋಣ. ಧನ್ಯವಾದಗಳು.